Kuniyoonu Baara was all about dancing.
ಹ್ಮ್
ಅದರಲ್ಲಿ ದೀವಾ ಆಗಿ, ಒನ್ ಆಫ್ the ದೀವಾಸ್ ಆಗಿ ನಾನಿದ್ದೆ.
ಹ್ಮ್
ನನಗೆ ಮೂರು ಜನ ಯಾರು ಈ ಮಕ್ಕಳು ಕೊಟ್ಟಿದ್ರು, ಆಸ್ ಇನ್ ನನ್ನ ಗ್ರೂಪಲ್ಲಿ ಮೂರು ಜನ.
ಹ್ಮ್
ಸೊ ಡಾನ್ಸಿಂಗ್ ನನ್ನ ಸ್ಕೂಲ್ ಕಾಲೇಜಲ್ಲಿ ಮಾಡ್ತಿದ್ದ ಡಾನ್ಸಿಂಗ್ ಬೇರೆ, but when it comes to TV, when it comes to choreography, when it comes to dancing on TV, it's a different ball game altogether.
ಹೌದು.
So ನನಗೆ ಅದು ಖುಷಿ ಆಯಿತು, because I love dancing. But ತೀರಾ ಜಂಪ್ ಮಾಡು, ಅಲ್ಲಿಂದ ಎಗರು, ಇಲ್ಲಿಂದ ಎಗರು, ಅದು ಸ್ವಲ್ಪ ಕಷ್ಟ ಆಗ್ತಿತ್ತು. Then I could make it. Finalist ಏನೂ ಆಗಿರಲಿಲ್ಲ, but I could still move on. At least ಒಂದು ಸೆಮಿ ಫೈನಲ್ಸ್ವರೆಗೂ ಬಂದಿದ್ದೆ ಅನ್ಕೋತೀನಿ ಬ್ಯಾಕ್ then, ತೀರಾ ಹಿಂದೆ.
ಓಕೆ. ಸೊ ಇನ್ನು ಸುವರ್ಣ ಚಾನೆಲ್ ಅಲ್ಲಿ ಅಸಾಮಾನ್ಯರು ಅನ್ನೋ show, ಇಲ್ಲಿ ಸಾಧಕರನ್ನ ಪರಿಚಯ ಮಾಡಿಕೊಡುವಂಥ show ಆಗಿರೋದ್ರಿಂದ ತಯಾರಿ ಎಲ್ಲ ಹೇಗಿರ್ತಾ ಇತ್ತು?
ತಯಾರಿ ಅಂತ ನಾವೇನು ಮಾಡ್ಕೊಂಡು ಹೋಗ್ತಿರ್ಲಿಲ್ಲ, ಯಾಕಂದ್ರೆ ಅಸಾಮಾನ್ಯರು ಸಿಗದೇ ನಮಗೆ. ಯಾರು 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 ಅಂತ ಹುಡ್ಕೊಂಡೋದಾಗ, ಇವಾಗ ನಾವು ಒಂದು 100 ಜನ ಪರಿಚಯ ಆಗಿರ್ತೀವಿ ಅಂದ್ರೆ ಅದ್ರಲ್ಲಿ ಅಷ್ಟು ಜನ ಅಸಾಮಾನ್ಯರು ಇರಲ್ಲ.
ಹ್ಮ್
ಕೆಲವು ಸಾರಿ 100ಕ್ಕೆ 100 ಜನನೂ ಇರಲ್ಲ, ಎಲ್ಲೋ 1,000ದಲ್ಲಿ ಒಬ್ರು ಅಸಾಮಾನ್ಯರು.
ಹ್ಮ್ ಎಸ್.
ಅದು ನಾನು ಬಹುಶಃ ಜೀವನದಲ್ಲಿ ತುಂಬಾ ಜನ ಮೀಟ್ ಮಾಡಿದ್ದೀನಿ, ಆದ್ರೆ ಅಸಾಮಾನ್ಯರು ತರ ಯಾರನ್ನೂ ಮೀಟ್ ಮಾಡಿಲ್ಲ.
ಹ್ಮ್
because ಒಬ್ರು ಬಿಸ್ನೆಸ್ ಮೆನ್ ಆಗಿರ್ತಾರೆ, ಅಥವಾ ಇನ್ನೊಬ್ರು ಏನೋ ಹೋಟೆಲಿಯರ್, ಇನ್ನೊಬ್ರು ಇನ್ನೇನೋ ಟೀಚರ್ ವೃತ್ತಿಯಲ್ಲಿರ್ತಾರೆ, ಇನ್ನೊಬ್ರು ಟಿವಿನಲ್ಲಿರ್ತಾರೆ. ಬಟ್ ಈ ಅಸಾಮಾನ್ಯರು ಆಸ್ ಎನ್ ನಮ್ ಕಾನ್ಸೆಪ್ಟ್ ಇದ್ದಿದ್ದು ಈ ತೆಂಗಿನಕಾಯಿನ ಹಲ್ಲಲ್ಲಿ ಸುಲಿಯೋದು, ಕೈಗೆ ಕೋಳ ಕಟ್ಕೊಂಡು ಸಮುದ್ರದೊಳಗಡೆ ಇಳಿದು ಈಜು ಕಲಿಯೋದು, ಅಂದ್ರೆ ಈಜೋದು.
ಹ್ಮ್ ಈಜೋದು. ಹಾ
ಆಮೇಲೆ ಏನು ಈ ಕಾರ್ನ ನಾವು ಯೂಶಲಿ ಸ್ಟೇರಿಂಗ್ನ ಕೈಯಲ್ಲಿ ಹಿಡ್ಕೋತೀವಿ, ಬಟ್ ಕಾಲಲ್ಲಿ ಓಡಿಸೋದು ವಿತೌಟ್ ಯೂಸಿಂಗ್ your hands, ಆ ಥರ. ಸೊ ಈ ಥರ ಅಸಾಮಾನ್ಯರನ್ನ ಭೇಟಿ ಮಾಡೋದೇ ಒಂದು ದೊಡ್ಡ ಒಂಥರ ಏನಂತಾರೆ ಒಂದು ಟಾಸ್ಕ್ ನಮಗೆ.
ಹಾ.
ಆ್ಯಂಡ್ ಈ ಥರನೂ ಇರ್ತಾರೆ ಅಂತ ಗೊತ್ತಾಗಿದ್ದು ನನಗೆ ಈ TV show ಮೂಲಕನೇ. ನೀವು ಹೇಳ್ದಾಗೆ ನಾನು ಎಲ್ಲ ಥರ ಶೋಸು ಮಾಡಿದ್ದೀನಿ, ಎಲ್ಲ ಥರ ಶೋಸು ನಿರೂಪಣೆ ಮಾಡಿದ್ದೀನಿ. ಹೇಗಾಗಿದೆ ಅಂದರೆ ನನ್ನ ಜೀವನದ ಪಾಠ ಜೊತೆ ಜೊತೆ ಕಲ್ತ್ಕೊಂಡು ಹೋಗಿದ್ದೀನಿ. ಓ, ಅಸಾಮಾನ್ಯರು ಹೀಗಿರ್ತಾರೆ, ಈ ಥರನೂ ಇರ್ತಾರೆ, ಈ ಥರನೂ ಮಾಡ್ಬೋದು ಜೀವನದಲ್ಲಿ, ಏನಾದರೂ ಹೊಸದಾಗಿ ಕಲಿಬೋದು ಅನ್ನೋದು. ಅಥವಾ ಒಂದು ಅಡುಗೆ ಕಾರ್ಯಕ್ರಮ ಅಂತ ಬಂದಾಗ ಏನೂ ಗೊತ್ತಿಲ್ಲದೆ ಇರೋದಾಗ ಇಳ್ದು ಬಿಡೋದು, ಆಮೇಲೆ ಆಮೇಲೆ ಕಲ್ತ್ಕೊಳ್ಳೋಣ ಬಿಟ್ಟು ಹಾಕು ಅಂತ ಆರಾಮಾಗಿ ಇರೋದು. ಅಥವಾ ಒಂದು ಡಾನ್ಸಲ್ಲಿ ಇನ್ನೂ ಪರಿಪಕ್ವವಾಗಿ ಅದನ್ನು ಕಲ್ತ್ಕೊಳ್ಳೋದು. ಇದನ್ನೆಲ್ಲ ಬಹುಶಃ ನನ್ನ ಶೋಸು, ನನ್ನ TV, ನನ್ನ ಕೆಲಸ, ನನ್ನ ಜೀವನದ ಪಾಠನೂ ಕಲಿಸಿದೆ ಅಂತ ಹೇಳ್ಬೋದು.
ಓಕೆ, ಸೊ ನೀವೀಗ ಹೇಳಿದ್ರಿ ಕಲ್ತ್ಕೊಂಡೆ ಅಂತ. ರಿಯಾಲಿಟಿ show ಅಂತ ಆ್ಯಕ್ಚುಲಿ ನೀವು ಸ್ಟಾರ್ಟ್ ಮಾಡಿದ್ದು ಅಂತ ತಗೊಂಡ್ರೆ ಅದು ಪ್ಯಾಟೆ ಹುಡುಗಿರ ಹಳ್ಳಿ ಲೈಫು.
ಪ್ಯಾಟೆ ಹುಡುಗಿರ ಹಳ್ಳಿ ಲೈಫ್.
ಇಲ್ಲಿ ಬಹುಶಃ ನಿಮಗೆ ಹಳ್ಳಿ ಲೈಫ್ ಹೇಗಿರುತ್ತೆ ಅಂತ ಕಲ್ತ್ಕೊಳ್ಳೋಕೆ ಸಿಕ್ಕಿರುತ್ತೆ. ಆ್ಯಂಡ್ ಬೆಂಗಳೂರು ಹುಡುಗಿ ನೀವು ಹಳ್ಳಿಗೆ ಹೋಗೋ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆ್ಯಂಡ್ ಟಾಸ್ಕ್ ಅಂತ ಬಂದಾಗ ಏನೇನೆಲ್ಲ ಎಡವಟ್ಗಳು ಮಾಡ್ಕೊಂಡ್ರಿ?
ನಾನು ಹುಟ್ಟಿ ಬೆಳೆದಿದ್ದು ಬೆಂಗಳೂರು. ಸೊ ನನಗೆ ಹಳ್ಳಿ ಅಥವಾ ನನ್ನ ಸಮ್ಮರ್ ಹಾಲಿಡೇಸಲ್ಲಿ ನಾನು ಎಲ್ಲೋ ಹೋಗ್ತೀನಿ, ಊರು ಗೀರು ಅದೆಲ್ಲ ಏನೂ ಇರ್ತಿರ್ಲಿಲ್ಲ. ನನ್ನ ಫ್ರೆಂಡ್ಸ್ ಮನೆಯೇ ನನಗೆ ಸಮ್ಮರ್ ಹಾಲಿಡೇಸಲ್ಲಿ, ಅಥವಾ ನಮ್ಮ ಅಜ್ಜಿ ನಾವು ಎಲ್ಲ ಒಟ್ಟಿಗೆ ಇದ್ದಿದ್ರಿಂದ ಅಜ್ಜಿ ಮನೆ was also in Bangalore.
Hmm
So ಪಕ್ಕ ಬೆಂಗಳೂರು ಹುಡುಗಿ.
ಹ್ಮ್
ನನಗೆ ಈ ಹಳ್ಳಿ ವಾತಾವರಣ ಡೆಫಿನೆಟ್ಲಿ ಗೊತ್ತಿತ್ತು, because ನಮ್ಮ ಅತ್ತೆಗೆ ಯಾವುದು ಮಂಡ್ಯ ಕಡೆ ಮತ್ತು ಬೆಸಗರಹಳ್ಳಿ ಕಡೆ ಎಲ್ಲ ಕೊಟ್ಟಿದ್ರು. ಸೊ ಅಲ್ಲಿಗೆ ಅವಾಗ ಅವಾಗ ಯಾವಾಗಲೂ ವರ್ಷಕ್ಕೊಂದ್ಸಾರಿ ಹೋಗಿದ್ದುಂಟು. ಬಟ್ ಎಕ್ಸ್ಪೀರಿಯನ್ಸ್ ಅಂತ ಆಗಿರಲಿಲ್ಲ. ಅಂದರೆ ಸಗಣಿ ಬಾಚಾಕೋದು, ಬೆರಣಿ ತಟ್ಟೋದು, ನೀರು ತೊಗೊಂಡು ಬರೋದು, ಬಾವಿಲಿ ನೀರು ಸೇದೋದು, ಬೋರ್ವೆಲ್ ಹೊಡೆಯೋದು, ಇದೆಲ್ಲ ನನಗೆ ಹೊಸ ಎಕ್ಸ್ಪೀರಿಯನ್ಸೇ.
ಹೊಸ್ದು.
ನನಗೆ ನೀರಂದರೆ ತುಂಬ ಭಯ. ಯಾವಾಗಲೂ ನೀರಿನ ಟಾಸ್ಕ್ ಅಂತ ಬಂದಾಗ ನಾನು ವರ್ಸ್ಟ್ ಪರ್ಫಾರ್ಮರೇ ಆಗ್ತಾ ಇದ್ದೆ. ಆ್ಯಂಡ್ ಎಲ್ಲ ಟಾಸ್ಕು ನನಗೆ ಕಷ್ಟನೇ ಆಗಿತ್ತು. ನಾನು ಥರ್ಡ್ ಎಲಿಮಿನೇಷನ್ ಆ್ಯಕ್ಚುಲಿ. ನನಗಿಂತ ಮುಂಚೆ ಇರೋರು ಅವ್ರಾಗ ಅವ್ರು ಹೋದ್ರು, ಇಲ್ಲಾಂದರೆ ಫಸ್ಟ್ ಎಲಿಮಿನೇಷನ್ ನಾನೇ ಆಗ್ತಿದ್ದೆ. ಬಟ್ ಆ ಥರ್ಡ್ ಎಲಿಮಿನೇಷನ್ ಆಗೋದ್ರ ಒಳಗೆ ಜನಕ್ಕೆ ರೀಚ್ ಆಗೋಗಿದೆ. ಬಹುಶಃ ನನ್ನ ಕ್ಯಾರೆಕ್ಟರ್ ಇಷ್ಟ ಆಯಿತು ಅಥವಾ ನಾನು ನಡ್ಕೊಳ್ಳೋ ರೀತಿ ಇಷ್ಟ ಆಯಿತು ಗೊತ್ತಿಲ್ಲ, but there was no turning.